ನೀನೊಂದು ಕ್ವಾಲಿಟಿ ಲೋ ಕ್ವಾಲಿಟಿ ಪೈಪ್ ತಗೊಂಡ್ರೆ ನಿಮಗೆ ಮೂರುವರೆ ನಾಲ್ಕು ರೂಪಾಯಿ ಬೀಳುತ್ತೆ. ಅದರಲ್ಲಿ ನಿಮಗೆ ಮೂರು ರೂಪಾಯಿ ಮತ್ತೆ ಸೇವ್ ಆಗುತ್ತೆ. ಅದರಲ್ಲಿ ರೈತರು ಉಳಿಸೋದಕ್ಕೆ ನೋಡ್ತಾರೆ. ಮತ್ತು ಈ ಥರ ಟ್ಯೂಬನ್ನು ಲೋಕಲ್ ಟ್ಯೂಬ್ ತಗೊತಾರೆ. ಅದರಲ್ಲಿ ನಿಮಗೆ ಎರಡು ರೂಪಾಯಿ ಮೂರು ರೂಪಾಯಿಗೆಲ್ಲ ಒಂದು ಟ್ಯೂಬ್ ಸಿಗುತ್ತೆ. ಅದರಿಂದ ನಮ್ಮ ವೀಕ್ಷಕರಿಗೆಲ್ಲ ನಮ್ಮ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಚಾರ ಏನಂದರೆ, ನೀರಾವರಿನಲ್ಲಿ ಸಾಮಾನ್ಯವಾಗಿ ನೀವು ನೋಡ್ಬೋದು, ಈಗ ಮುಂಚೆ ಥರ ನೀರಾವರಿನಲ್ಲಿ ಬೇ ಸುಮಾರು ಇದರಲ್ಲಿ ಆವಿಷ್ಕಾರಗಳು ಬಂದಿದೆ. ಈಗ ಹೊಸ ಟೆಕ್ನಾಲಜಿ ಅಂತ ಏನೂ ಇಲ್ಲ ಅಂತ ಹೇಳ್ಬೇಕಂತ ಏನೂ ಇಲ್ಲ. ಆದ್ರೂ netafim ಸ್ಪ್ರಿಂಕ್ಲರ್ ಬಗ್ಗೆ ನೀವು ಕೇಳಿರ್ಬೋದು. ಈಗ ಹನಿ ನೀರಾವರಿನಲ್ಲಿ ಈಗ netafim ಸ್ಪ್ರಿಂಕ್ಲರ್ ನೀವು ನೋಡಿ, ಈಗ ಎಲ್ಲ ಒಂದೇ ರೀತಿಯಲ್ಲಿ ಸ್ಪ್ರಿಂಕ್ಲರ್ ಹಾಕಿದ್ದೀವಿ. ಇದು ಅಂದರೆ ನೀರಾವರಿನಲ್ಲಿ ಇರಿಗೆ ಸ್ಪ್ರಿಂಕ್ಲರ್ ಇರಿಗೇಷನಲ್ಲಿ ನಂಬರ್ ಒನ್ ಅಂತ ಹೇಳ್ಬೋದು netafim ಸ್ಪ್ರಿಂಕ್ಲರ್. ಇದು ಯಾವುದೇ ಕಂಪ್ನಿ ಪ್ರಮೋಟ್ಗೋಸ್ಕರ ಮಾಡ್ತಾ ಇರ್ತಕ್ಕಂಥ ವಿಡಿಯೋ ಅಲ್ಲ ಇದು, ನಮ್ಮ ರೈತರಿಗೆ ಅನುಕೂಲ ಆಗಲಿ ಅಂತ ಮಾಡ್ತಾ ಇದ್ದೀವಿ. ಈ ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋಣ ಅಂದರೆ, ಈಗ netafim ಸ್ಪ್ರಿಂಕ್ಲರ್ ಆದರೆ ಒಂದು ಎಕರೆನಲ್ಲಿ ಸಾಮಾನ್ಯವಾಗಿ ಸುಮಾರು ರೈತರು ಈಗೀಗ ಆಗ್ತಾ ಇದ್ದಾರೆ ಇದು netafim ಸ್ಪ್ರಿಂಕ್ಲರಲ್ಲಿ. ಇದರಲ್ಲಿ ಇನ್ನೂ ಮುಂದೆ ಮಾಡ್ಬೇಕಂತ ಇರೋರಿಗೆ, ಅಂದರೆ ಬೇರೆ ಥರ ಸ್ಪ್ರಿಂಕ್ಲರ್ಗಳು ಲೋಕಲಲ್ಲಿ ಸಿಗ್ತಕ್ಕಂಥ ನಾಲ್ಕು ರೂಪಾಯಿ ಐದು ರೂಪಾಯಿ ಸ್ಪ್ರಿಂಕ್ಲರ್ಗಳಲ್ಲಿ ನೀವು ನೋಡಿರ್ಬೋದು, ಅದಕ್ಕೆ ಯಾವ ರೀತಿ ಇದೆ ಮತ್ತು netafim ಸ್ಪ್ರಿಂಕ್ಲರ್ಗೆ ಯಾವ ರೀತಿ ವ್ಯತ್ಯಾಸ ಇದೆ ಅಂದರೆ, ಒಂದು ಎಕರೆನಲ್ಲಿ netafim ಸ್ಪ್ರಿಂಕ್ಲರ್ ಮಾಡಬೇಕಾದ್ರೆ ಎಷ್ಟು ಖರ್ಚು ಬರುತ್ತೆ ಮತ್ತು ಅದನ್ನು ಯಾವ ರೀತಿ ಮಾಡಬೇಕಂತ ನಮ್ಮ ಇಂದಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಈಗ ತಿಳ್ಕೊಳ್ಳೋಣ. ಪ್ರಾರಂಭದಲ್ಲಿ netafim ಸ್ಪ್ರಿಂಕ್ಲರ್ನ ಯಾವ ರೀತಿ ಮಾಡ್ಕೊಳ್ಳೋಣ ಅಂತ ತೋರಿಸೋಣ. ಆಮೇಲೆ ವಿಡಿಯೋದಲ್ಲಿ ನಂತರ ಕೊನೆಯದಾಗಿ ಇದರಲ್ಲಿ ಎಷ್ಟು ಖರ್ಚು ಬರುತ್ತೆ ಒಂದು ಎಕರೆನಲ್ಲಿ ಅಂತ ಈಗ ನೋಡೋಣ. ನಾವು ಎ ಟು ಝೆಡ್ ಕಾ ಅದು ಕಂಪ್ಲೀಟಾಗಿ netafim ಮೆಟೀರಿಯಲ್ನ ಯಾವ ರೀತಿ ಆಗುತ್ತೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಮೆಟೀರಿಯಲ್. ಇದರಲ್ಲಿ ಕೆಲವು ರೈತರು ಏನು ಮಾಡ್ತಾರೆ ಅಂದರೆ ಪ್ಲೈನ್ ಲ್ಯಾಟ್ರಲ್ಲು ಲೋಕಲ್ ಕಂಪ್ನಿದು ಹಾಕ್ಕೊಂತಾರೆ, ಆ ಥರ ಯಾವುದಾದ್ರು ಸಿಗುವಂಥದ್ದು. ಅಂದರೆ ಇದರಲ್ಲಿ ನಾನು ಆ ಥರ ಯೋಚನೆ ಮಾಡ್ತಾಯಿಲ್ಲ, ಅಂದರೆ ಆ ಥರ ವಿವರಿಸ್ತಾ ಇಲ್ಲ. ಕಂಪ್ಲೀಟಾಗಿ ಎ ಟು ಝೆಡ್ ನೆಟಾಫಿಮ್ದು ಹಾಕಿದರೆ ಎಷ್ಟು ಖರ್ಚು ಬರುತ್ತೆ ಅಂತ. ಸಾಮಾನ್ಯವಾಗಿ ಈಗ ಪ್ಲೈನ್ ಲ್ಯಾಟ್ರಲ್ ತಗೊಂಡ್ರೆ ಅದು ಒಂದು ಮೀಟ್ರಿಗೆ ಹತ್ತು ರೂಪಾಯಿ ಇದೆ ಇದಕ್ಕೆ ನೆಟಾಫಿಮ್ದು. ನಮಗೆ ಒಂದು ಎಕರೆನಲ್ಲಿ ಸಾವಿರದ ಇನ್ನೂರು ಮೀಟ್ರ್ ಬೇಕಾಗುತ್ತೆ. ಅಂದರೆ ನಾನ್ನೂರು ಮೀ ಸ್ಕ್ವೇರ್ ಮೀಟ್ರ್ ಇರತಕ್ಕಂಥ ನಾನ್ನೂರು ಮೀಟ್ರ್ ಇರ್ತಕ್ಕಂಥದ್ದು ರೋಲು ಮೂರು ರೋಲ್ ಒಂದು ಎಕರೆಗೆ ಬೇಕಾಗುತ್ತೆ. ಒಂದು ಮೂರು ರೋಲ್ ತಗೊಂಡ್ಮೇಲೆ ನೀವು ಇಲ್ಲಿ ನೋಡ್ಬೋದು, ಸಾಮಾನ್ಯವಾಗಿ ಅದು ಮೇಯ್ನ್ ಇದು ಅಂದರೆ ಅಲ್ಲಿ ಲ್ಯಾಟ್ರಲ್ ಪ್ಲೈನ್ ಲ್ಯಾಟ್ರಲ್ ಮೇಯ್ನ್ ತಗೊಂಡ್ಮೇಲೆ ಇದನ್ನು ಬಿಡಬೇಕಾಗಿರುತ್ತೆ ಅಂತರ. ಸಾಮಾನ್ಯವಾಗಿ ಈಗ netafim ರೆಕಮೆಂಡ್ ಮಾಡೋದು ಎಷ್ಟಿದೆ ಅಂದರೆ ಒಂದು ಸ್ಪ್ರಿಂಕ್ಲರಿಂದ ಸ್ಪ್ರಿಂಕ್ಲರ್ಗೆ ಒಂಬತ್ತಡಿ ಮಾತ್ರ ಸಾಲಿಂದ ಸಾಲಿಗೆ ಒಂಬತ್ತಡಿ. ಆದರೆ ನಾವಿಲ್ಲಿ ಯೂಸ್ ಮಾಡ್ಕೊಂಡಿರೋದು ಎಂಟಡಿ. ಅದರಲ್ಲಿ ಒಂದಡಿ ಸಾಲಿಂದ ಸಾಲಿಗೆ ಮತ್ತು ಸ್ಪ್ರಿಂಕ್ಲರಿಂದ ಸ್ಪ್ರಿಂಕ್ಲರ್ಗೆ ಒಂದಡಿ ಕಡಿಮೆ ಮಾಡ್ಕೊಂಡಿದ್ದೀವಿ. ಕಾರಣ ಏನಂದರೆ ಒಂದಡಿ ಕಡಿಮೆ ಇದ್ದಷ್ಟು ಚೆನ್ನಾಗಿ ನೀರು ಸ್ಪ್ರಿಂಕ್ಲರಲ್ಲಿ ಡಿವೈಡ್ ಆಗುತ್ತೆ ಮತ್ತು ಎಲ್ಲ ಕಡೆನೂ ಕಾರ್ನರ್ಗಳಲ್ಲಿ ಎಲ್ಲ ಕಡೆನೂ ಚೆನ್ನಾಗಿ ಸ್ಪ್ರಿಂಕ್ಲರ್ ಚೆನ್ನಾಗಿ ಸಿಂಪಡಣೆ ಆಗುತ್ತೆ ಅಂದ್ಬಿಟ್ಟು ಅದರಲ್ಲಿ ಒಂದಡಿ ಕಡಿಮೆ ಮಾಡ್ಕೊಂಡಿದ್ದೀವಿ. ಬೇಕಿದ್ದರೆ ಇದನ್ನು ಒಂಬತ್ತು ಅಡಿಗೂ ಹಾಕ್ಕೋಬೋದು. netafim ರೆಕಮೆಂಡೇಷನ್ ಒಂಬತ್ತು ಅಡಿಗಿದೆ. ಮತ್ತು ಈಗ ನಾವು ನೆಕ್ಸ್ಟ್ ಬರಬೇಕಾದ್ರೆ ಒಂದು ಸೆಟ್ ಅಂತ ಎಕ್ಸಾಂಪಲ್ ತೋರಿಸ್ತೀವಿ ಇದನ್ನು. ಇದು ಎಷ್ಟು ಖರ್ಚಾಗುತ್ತೆ ಮತ್ತು ಇದನ್ನು ಲಾಸ್ಟಲ್ಲಿ ಎಷ್ಟು ಒಂದು ಎಕರೆಗೆ ಆಗುತ್ತೆ ಅಂತ ತಿಳ್ಕೊಳ್ಳೋಣ. ಪ್ರಾರಂಭದಲ್ಲಿ ಹೇಳ್ಬೇಕಾದ್ರೆ ನಮಗೆ ಈ ಟ್ಯೂಬ್ ಬರುತ್ತಲ್ವ, ಈ ಟ್ಯೂಬಲ್ಲಿ ಮತ್ತು ಈ ಪ್ರಾರಂಭದ ಸ್ಟಾರ್ಟಿಂಗ್ ಎಂಡಿಂಗ್ ಪಿನ್ನು ಮತ್ತು ಇಲ್ಲಿ ಪ್ರಾರಂಭದಲ್ಲಿ ಇಲ್ಲಿ ಪಿನ್ನು, ಎರಡು ಪಿನ್ ತಗೊಳ್ಬೇಕಾಗುತ್ತೆ. ಇವು ಎರಡು ಪಿನ್ ಬಂದು ನಿಮಗೆ ಆರು ರೂಪಾಯಿ ಆಗುತ್ತೆ. ಟಾಪ್ ಟು ಬಾಟಮ್ ಪಿನ್ನು ಇದು ಲೋಕಲಲ್ಲೂ ಸಿಗುತ್ತೆ ನಿಮಗೆ. ಲೋಕಲಲ್ಲಿ ತಗೊಂಡ್ರೆ ಅದು ಲೋಕಲ್ ಅಂದರೆ netafim ಬಿಟ್ಟು ಕ್ವಾಲಿಟಿ ಬಿಟ್ಟು ಬೇರೆ ತಗೊಂಡ್ರೆ ನಿಮಗೆ ನಾಲ್ಕು ರೂಪಾಯಿ ಮೂರುವರೆ ರೂಪಾಯಿಗೆಲ್ಲ ಸಿಗುತ್ತೆ. ಅಂದರೆ netafim ಕಂಪ್ನಿನಲ್ಲಿ ನಿಮಗೆ ಈ ಪಿನ್ನೇ ನಿಮಗೆ ಆರು ರೂಪಾಯಿ ಆಗುತ್ತೆ. ಮತ್ತು ಇದು ನಿಮಗೆ ಸೆವೆನ್ ರುಪೀಸ್ ಆಗುತ್ತೆ ಒಂದು ಟ್ಯೂಬು. ಮತ್ತು ಟ್ಯೂಬು ಸ್ಪ್ರಿಂಕ್ಲರ್ ತಗೊಂಡ್ರೆ netafim ಸ್ಪ್ರಿಂಕ್ಲರ್ ನಿಮಗೆ ಒಂದು ಸ್ಪ್ರಿಂಕ್ಲರ್ ಬಂದು ಇಪ್ಪತ್ತೊಂದು ರೂಪಾಯಿ ಆಗಿದೆ. ಪ್ರೆಸೆಂಟ್ ಮಾರ್ಕೆಟ್ ರೇಟ್ ಇಪ್ಪತ್ತೊಂದು ರೂಪಾಯಿ ಇದೆ. ನೆಕ್ಸ್ಟ್ ಇದು ಸುಪ್ರೀಂ ಪೈಪ್. ಇದು ಈ ಪೈಪ್ ಹೇಳ್ಬೇಕಾದ್ರೆ ನಂಬರ್ ಒನ್ ಕ್ವಾಲಿಟಿ ಇದು. ಇದು ಸೆವೆನ್ ರುಪೀಸ್ ಆಗುತ್ತೆ ಒಂದು ಪೀಸು. ಅಂದರೆ ಪೀಸ್ ಎಷ್ಟಿರುತ್ತೆ ಅಂದರೆ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಒಂದು ಮೀಟ್ರ್ ಇರುತ್ತೆ, ಮೂರು ಕಾಲು ಅಡಿ ಇರುತ್ತೆ. ಮತ್ತು ಟ್ಯೂಬನ್ನು ಮೂರು ಕಾಲು ಅಡಿ ಇರುತ್ತೆ. ಈ ಟ್ಯೂಬನ್ನು ರೋಲ್ ಮುಖಾಂತರ ಸಿಗುತ್ತೆ ನಿಮಗೆ. ಅದನ್ನು ತಗೊಂಬಂದು ಒಂದು ಮೀಟ್ರಿಗೆ ಒಂದು ಪೀಸ್ ಕಟ್ ಮಾಡ್ಕೋಬೇಕು. ಆಮೇಲೆ ನಾವು ಒಂದು ಪೈಪು ಅಷ್ಟೇ ಒಂದು ಮೀಟ್ರಿಗೆ ಒಂದು ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇದು ಸ್ಪ್ರಿಂಕ್ಲರ್. ನೀವು ಪಿನ್ಸು ಮತ್ತು ಟ್ಯೂಬು ಮತ್ತು ಪಿ ವಿ ಸಿ ಪೈಪು ಮತ್ತು ಸ್ಪ್ರಿಂಕ್ಲರು ಇದೆಲ್ಲ ನಿಮಗೆ ಕನಿಷ್ಠ ಅಂದರೆ ಮ್ಯಾ ಕನಿಷ್ಠ ಅಲ್ಲ, ಮ್ಯಾಕ್ಸಿಮಮ್ಮು ಮತ್ತು ಅಂತ ಮಿನಿಮಮ್ ಅಂತೇನು ಹೇಳೋದಕ್ಕೆ ಹೋಗೋದಿಲ್ಲ. ಎಕ್ಸಾಕ್ಟಾಗಿ ನಲ್ವತ್ತೆರಡರಿಂದ ನಲ್ವತ್ನಾಲ್ಕು ರೂಪಾಯಿ ಬೀಳುತ್ತೆ. ರೈತರು ಇದರಲ್ಲಿ ದುಡ್ಡು ಉಳಿಸ್ಬೇಕಾದ್ರೆ ಈ ಪಿನ್ನುಗಳನ್ನ ಲೋಕಲಲ್ಲಿ ತಗೋತಾರೆ ಮತ್ತು ಸ್ಪ್ರಿಂಕ್ಲರ್ ಮಾತ್ರ netafim ತಗೋತಾರೆ. ಮತ್ತು ಇದರಲ್ಲಿ ಸೆವೆನ್ ರುಪೀಸ್ ಒಂದು ಪೀಸು ಕ್ವಾಲಿಟಿ ಚೆನ್ನಾಗಿರೋದು, ನಂಬರ್ ಒನ್ ಕ್ವಾಲಿಟಿ. ಮತ್ತು ಇದರಲ್ಲಿ ನಮಗೆ local quality low quality pipe ತಗೊಂಡ್ರೆ ನಿಮಗೆ ಮೂರುವರೆ ನಾಲ್ಕು ರೂಪಾಯಿ ಬೀಳುತ್ತೆ. ಅದರಲ್ಲಿ ನಿಮಗೆ ಮೂರು ರೂಪಾಯಿ ಮತ್ತೆ ಸೇವ್ ಆಗುತ್ತೆ. ಅದರಲ್ಲಿ ರೈತರು ಉಳಿಸೋದಕ್ಕೂ ನೋಡ್ತಾರೆ. ಮತ್ತು ಈ ಥರ ಟ್ಯೂಬನ್ನು ಲೋಕಲ್ ಟ್ಯೂಬ್ ತಗೊತಾರೆ. ಅದರಲ್ಲಿ ನಿಮಗೆ ಎರಡು ರೂಪಾಯಿ ಮೂರು ರೂಪಾಯಿಗೆಲ್ಲ ಒಂದು ಟ್ಯೂಬ್ ಸಿಗುತ್ತೆ. ಅದರಿಂದ ರೈತರು ಮಾಡ್ತಕ್ಕಂಥ ಖರ್ಚು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಎಕ್ಸಾಕ್ಟಾಗಿ ನಲವತ್ತೊಂದರಿಂದ ನಲವತ್ತ್ನಾಲ್ಕು ರೂಪಾಯಿ ಎಕ್ಸಾಕ್ಟಾಗಿ netafim ಸ್ಪ್ರಿಂಕ್ಲರು ಖರ್ಚಾಗುತ್ತೆ. ಈಗ ನಾವು ಮೆಟೀರಿಯಲ್ ಎಲ್ಲನೂ ತಗೊಂಡು ಎಷ್ಟು ಖರ್ಚು ಬರುತ್ತೆ ಅಂತ ಹೇಳಿದ್ವಿ. ಈಗ ರೈತರಿಗೆ ಸಾಮಾನ್ಯವಾಗಿ ಇದರಲ್ಲಿ ಮಾಡಿರ್ತಕ್ಕಂಥ ರೈತರಿಗೆ, ಕೃಷಿಕರಿಗೆ ಇದರಲ್ಲಿ ಎಷ್ಟು ಖರ್ಚು ಬರುತ್ತೆ ಅಂತ ಹೆಚ್ಚು ಕಡಿಮೆ ಗೊತ್ತೇ ಇರುತ್ತೆ. ಇದು ಗೊತ್ತಿಲ್ಲದೆ ಇರೋರು ಕಮೆಂಟ್ ಮಾಡಬೇಕಾಗಿಲ್ಲ, ಅಂದರೆ ಗೊತ್ತಿಲ್ಲದೆ ಇರೋರಿಗೆ ಸ್ವಲ್ಪ ಯೂಸ್ ಆಗುತ್ತೆ ಅಂತ ನಮ್ಮ ಚಾನಲ್ ಕಡೆಯಿಂದ ಮಾಡ್ತಾ ಇರೋದು. ಈಗ ಇದನ್ನು ಯಾವ ರೀತಿ ಮಾಡಬೇಕಂದ್ರೆ, ಒಂದು ಎಕರೆನಲ್ಲಿ ಪಿ ವಿ ಸಿ ಪೈಪು ಸಾಮಾನ್ಯವಾಗಿ ನಿಮಗೆ ಗೊತ್ತಿರುತ್ತೆ. ಈಗ ಮಾಮೂಲಿ ಎಲ್ಲ drip irrigation ಮಾಡಬೇಕಾದ್ರೆ ಎಷ್ಟು ಪಿ ವಿ ಸಿ ಪೈಪ್ ಖರ್ಚಾಗುತ್ತೆ, ಸೇಮ್ ಇದರಲ್ಲಿ ಎಕ್ಸಾಕ್ಟಾಗಿ ಅಷ್ಟೇ ಪಿ ವಿ ಸಿ ಪೈಪ್ ಬೇಕಾಗುತ್ತೆ. ಸಾಲಿಂದ ಸಾಲಿಗೆ ನಾವು ಎಂಟಡಿ ಆಗಲೇ ಹೇಳಿದ್ದಾಗೆ ಸಾಲಿಂದ ಸಾಲಿಗೆ ಎಂಟಡಿ ಮತ್ತು ಸ್ಪ್ರಿಂಕ್ಲರಿಂದ ಒಂದು ಪೀಸಿಂದ ಇನ್ನೊಂದು ಪೀಸಿಗೆ ಎಂಟಡಿ ಅಂತರ ಕೊಡಲೇಬೇಕು. ಇದು ನೆಕ್ಸ್ಟ್ ಈಗ ನಾವು ಖಾಲಿ ಇದನ್ನು ಯಾವ ರೀತಿ ಮಾಡಬೇಕಾದಾದರೆ, ಈಗ ನೀವು ವಾಲ್ವ್ಗಳನ್ನು ವಾಲ್ವ್ಗಳನ್ನು ಹೇಗೆ ಇಟ್ಕೋಬೇಕಂದ್ರೆ ನಮಗೆ ಎಕ್ಸಾಕ್ಟಾಗಿ ಫಸ್ಟ್ ಪಾಯಿಂಟ್ ಬೇಕಾಗಿರೋದು ಒಂದು ಎಕರೆ ಪ್ರದೇಶದಲ್ಲಿ ಆರುನೂರು ಸ್ಪ್ರಿಂಕ್ಲರ್ಗಳನ್ನ ಹಾಕ್ಬೇಕಾಗುತ್ತೆ. ಆರುನೂರು ಸ್ಪ್ರಿಂಕ್ಲರ್ ಮಾಡ್ಕೋಬೇಕಾದ್ರೆ ನಮ್ಮ ಬೋರ್ವೆಲಲ್ಲಿ ಎಷ್ಟು ನೀರು ಪ್ರಮಾಣ ನೀರು ಬರುತ್ತೆ ಅನ್ನೋದ್ರ ಮೇಲೆ ಇದು ಎಕ್ಸಾಕ್ಟಾಗಿ ನಾವು ಸರ್ಕಿಟ್ಗಳನ್ನ ಮಾಡಬೇಕು. ವಾಲ್ವ್ಗಳನ್ನ ಯಾವ ರೀತಿ ಮಾಡ್ಕೋಬೇಕಂದ್ರೆ ನಮ್ಮ ಬೋರ್ವೆಲಲ್ಲಿ ಎರಡು ಇಂಚ್ ಎರಡರಿಂದ ಎರಡೂವರೆ ಇಂಚ್ ನೀರು ಬಂದರೆ ಮಿನಿಮಮ್ ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿವರೆಗೂ, ಅಂದರೆ ಎಕ್ಸಾಕ್ಟಾಗಿ ಈಗ ಸಮ್ ಕೃಷಿ ಹೊಂಡದಲ್ಲಿ ಮಾಡ್ಕೊಂಡಿರ್ತಾರೆ. ಕೃಷಿ ಹೊಂಡದಲ್ಲಾದರೆ ಮುನ್ನೂರೈವತ್ತು ಸ್ಪ್ರಿಂಕ್ಲರ್ವರೆಗೂ ಒಂದೇ ಬಾರಿ ಸ್ಪ್ರೇ ಮಾಡಿ ಸ್ಪ್ರಿಂಕ್ಲರ್ ಆಗುತ್ತೆ, ಅಂದರೆ ಸಿಂಪಡಣೆ ಮಾಡ್ಬೋದು. ಬೋರ್ವೆಲ್ ನೀರಾದರೆ ಎಕ್ಸಾಕ್ಟಾಗಿ ತ್ರೀ ಹಂಡ್ರೆಡ್ ಸ್ಪ್ರಿಂಕ್ಲರಲ್ಲಿ ಒಂದು ಎಕರೆನಲ್ಲಿ ಎರಡು ಸರ್ಕಿಟ್ ಮಾಡಿಕೊಂಡ್ರೆ ಬೋರ್ವೆಲಲ್ಲಿ ಎರಡು ಇಂಚ್ ನೀರು ಬಂದರೆ ಎರಡು ಬಾರಿ ಎರಡು ವಾಲ್ವಲ್ಲಿ ಓಡಿಸ್ಬೋದು ಇದನ್ನು. ಆ ರೀತಿ ಫಸ್ಟ್ ಪೈಪ್ಲೈನ್ ಮಾಡ್ಕೋಬೇಕಾದ್ರೆ ಇದನ್ನು ಪ್ಲ್ಯಾನ್ ಮಾಡಬೇಕು, ಯಾವ ರೀತಿ ಮಾಡಬೇಕು, ಎಷ್ಟು ಸರ್ಕಿಟ್ ಮಾಡಬೇಕು ಅಂತ.
ನೆಕ್ಸ್ಟ್ ಪಿ ವಿ ಸಿ ಪೈಪಲ್ಲಿ ತೊಗೊಂಬಂದರೆ ಈಗ ನಾವು ಎಂಟಡಿಗೆ ಒಂದು ಗ್ರೋಮೆಟ್ ಥರ, ನಿಮ್ಗೆ ಗೊತ್ತಿರುತ್ತೆ, ಗ್ರೋಮೆಟ್ ಥರ ಒಂದು ಲೈನ್ ತೊಗೊತೀವಿ. ಎಂಟಡಿಗೆ ಒಂದು ಲೈನ್ ತೊಗೊಂಡು ಖಾಲಿ ಪ್ಲೈನ್ ಲ್ಯಾಟ್ರಲ್ಲು ಪ್ಲೈನ್ ಲ್ಯಾಟ್ರಲ್ ತೊಗೊಂಡ್ಮೇಲೆ ಅದು ಎಂಟಡಿಗೊಂದು ಮಾರ್ಕ್ ತೊಗೋಬೇಕು. ಅಂದರೆ ಎಂಟಡಿಗೊಂದು ನೀವು ಕಡ್ಡಿನ ಅಳತೆಗೆ ಏನಾದರೂ ತಗೊಂಡು ದಾರ ಅಥವಾ ಕಡ್ಡಿನಲ್ಲಿ ಅಳತೆ ಮಾಡ್ಕೊಂಡು ಎಂಟಡಿಗೊಂದು ಎಂಟಡಿಗೊಂದರಂತೆ ಕರೆಕ್ಟಾಗಿ ನೀವು ಎಕ್ಸಾಕ್ಟಾಗಿ ಇದರಲ್ಲಿ ನಾವು ಈಗ ತೋರಿಸ್ತೀವಿ ನೋಡಿ, ಇಲ್ಲಿ ಚ ಡಬ್ಳದಲ್ಲಿ ಡಬ್ಳದಲ್ಲಿ ತಗೋಬೇಕು, ಅದಕ್ಕೆ ಮಿಷಿನ್ ಏನು ಬರೋದಿಲ್ಲ. ಎಂಟಡಿಗೊಂದು ಚಿಕ್ಕದಾಗಿ ಹೋಲ್ ಮಾಡಿಬಿಟ್ಟು ಅದರಲ್ಲಿ ಪಿನ್ನನ್ನ ಕೆಳಗಡೆ ಬಾಟಮ್ ಪಿನ್ ಇರುತ್ತಲ್ಲ ಅದನ್ನ ಇಟ್ಟು ಸೇರಿಸ್ಬಿಟ್ಟು ಒಳಗಡೆ ಕನೆಕ್ಟ್ ಮಾಡಿದ್ರೆ ಸಾಕಾಗುತ್ತೆ. ಇದು
ಸ್ಪ್ರಿಂಕ್ಲರಿಂದ ಸ್ಪ್ರಿಂಕ್ಲರ್ಗೆ ಎಂಟಡಿ ಅಂತರ ಕೊಟ್ಟರೂ ಸಹ ಬಾರ್ಡರ್ಗಳಲ್ಲಿ ಅಂದರೆ ಜಮೀನಿನ ಅಂಚುಗಳಲ್ಲಿ ಬಾರ್ಡ್ರಿಂದ ಒಳಗಡೆಗೆ ನಾಲ್ಕು ಅಡಿಯಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಫಸ್ಟ್ ಸ್ಪ್ರಿಂಕ್ಲರ್ ನಾಲ್ಕು ಕಡೆಯಿಂದ ಸ್ಟಾರ್ಟ್ ಮಾಡಿಕೊಂಡು ಎರಡನೇ ಸ್ಪ್ರಿಂಕ್ಲರ್ ಫಸ್ಟಿಂದ ಎರಡನೇ ಸ್ಪ್ರಿಂಕ್ಲರಿಗೆ ಎಂಟಡಿ ಅಂತರ ಅಲ್ಲಿಂದ ಆಚೆ ಪ್ರಾರಂಭ. ಮತ್ತು ಆ ಕಡೆ ಕೊನೆಯಲ್ಲೂ ಅಷ್ಟೇ ನಾಲ್ಕು ಅಡಿ ಅಂತರ ಕೊಟ್ಟು ಒಳಗಡೆ ಹಾಕ್ಕೊಂಡ್ರೆ ಅಂಚುಗಳಲ್ಲಿ ಕ್ಲಿಯರಾಗಿ ತೇವ ಆಗುತ್ತೆ. ಮತ್ತು ಈ ಥರ ಅಂಚುಗಳಲ್ಲಿ ವಾಲ್ಸ್ ಇಟ್ಟರೆ ಸ್ಪ್ರಿಂಕ್ಲರು ಬ ನೀರು ಚೆನ್ನಾಗಿ ತೇವ ಆಗುತ್ತೆ.
ನೀವು ಸ್ಪ್ರಿಂಕ್ಲರ್ ಲೈನನ್ನು ಯಾವತ್ತೂ ನೋಡಿ, ಈ ಕಾಲುವೆ ಇರುತ್ತಲ್ವ ಇದ್ರ ಪಕ್ಕದಲ್ಲಿ ಹಾಕ್ಕೊಂಡ್ರೆ ಇದರಲ್ಲಿ ಅನುಕೂಲ ಇನ್ನೇನೆಂದರೆ, ಈಗ ಅಕಸ್ಮಾತ್ ಇದರಲ್ಲಿ ನೀರಿಂದ ಬರ್ತಕ್ಕಂಥ ಕಲ್ಲು ಮಣ್ಣು ಏನಾದರೂ ಆ ಸ್ಪ್ರಿಂಕ್ಲರಲ್ಲಿ ತಗಲಾಕೊಂಡು ನೀರು ಏನಾದರೂ ಪಾಸಾಗಿಲ್ಲ ಅಂದರೆ ಆವಾಗ ಇದನ್ನು ರಿಪೇರಿ ಮಾಡಬೇಕಾಗುತ್ತೆ. ರಿಪೇರಿ ಅಂದರೆ ಆ ಪಿನ್ ತೊಗೊಂಡು ಅದನ್ನು ಚುಚ್ಚಿ ಮಣ್ಣು ಕಲ್ಲು ಮಣ್ಣು ಏನಾದರೆ ಅದನ್ನು ಹೊರಗೆ ತೆಗಿಬೇಕಾಗುತ್ತೆ. ಅದಕ್ಕೋಸ್ಕರ ಈ ಥರ ಕಾಲುವೆನಲ್ಲಿ ಹಾಕಿದ್ರೆ ನಾವು ಓಡಾಡೋದಕ್ಕೆ ಅನುಕೂಲವಾಗಿರುತ್ತೆ ಮತ್ತು ಸ್ಪ್ರಿಂಕ್ಲರನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕೂ ಅನುಕೂಲ ಆಗಿರುತ್ತೆ.
ಒಂದು ಗಮನಿಸ್ಬೇಕಾಗಿರೋದಂದರೆ ಒಂದು ಲೈನಲ್ಲಿ ಒಂದು ಖಾಲಿ ಪ್ಲೈನ್ ಲ್ಯಾಟ್ರಲ್ಲಿ ಲೆಂತ್ ಎಷ್ಟು ದೂರ ಸ್ಪ್ರೇ ಆಗುತ್ತೆ ಅಂತ ಇವಾಗ ನಮ್ಮ ವೀಕ್ಷಕರು ಇದು ಮುಖ್ಯವಾಗಿ ಗಮನಿಸಲೇಬೇಕು. ಯಾಕೆಂದರೆ netafim ಸ್ಪ್ರಿಂಕ್ಲರಲ್ಲಿ ಒಂದು ಲ್ಯಾಟ್ರಲ್ಗೆ ಸಾಮಾನ್ಯವಾಗಿ ಹದಿನೈದರಿಂದ ಹದಿನಾರು ಅಥವಾ ಮ್ಯಾಕ್ಸಿಮಮ್ ಅಂದರೆ ಹದಿನೇಳು ಸ್ಪ್ರಿಂಕ್ಲರ್ ಹಾಕ್ಬೋದು. ಅದಕ್ಕಿಂತ ಹೆಚ್ಚಾಗಿ ಹಾಕ್ಬಿಟ್ರೆ ಅದರಲ್ಲಿ ಪ್ರಾರಂಭದಲ್ಲಿ ಇದ್ದಷ್ಟು ಪ್ರೆಷರು ಲಾಸ್ಟಲ್ಲಿ ಹೋಗೋದಿಲ್ಲ, ಕೊನೆಗೆ ಹೋಗ್ತಾ ಹೋಗ್ತಾ ನಮಗೆ ಪ್ರೆಷರ್ ಕಡಿಮೆ ಆಗ್ತಾ ಇರುತ್ತೆ. ಆದ್ದರಿಂದ ಈಗ ನಾವು ಒಂದು ಎಕರೆಗೆ ಸಾಮಾನ್ಯವಾಗಿ ಈಗ ನಾವೆಲ್ಲ ನೋಡಿದಾಗೆ ಎಂಟರಿಂದ ಎಂಟಡಿ ಸಾಲಿಂದ ಸಾಲಿಗೆ ಮತ್ತೊಂದು ಸ್ಪ್ರಿಂಕ್ಲರಿಂದ ಸ್ಪ್ರಿಂಕ್ಲರ್ ಎಂಟಡಿ ಅಂತರ ಕೊಟ್ಕೊಂಡ್ರೆ ಒಂದು ಎಕರೆಯಲ್ಲಿ ಎಕ್ಸಾಕ್ಟಾಗಿ ನಮಗೆ ಈಗ ಖರ್ಚಿನ ಮುಖಾಂತರ ಬರಬೇಕಾದ್ರೆ ನಮಗೆ ಆರುನೂರು ಸ್ಪ್ರಿಂಕ್ಲರ್ ಬೀಳುತ್ತೆ. ಆರುನೂರು ಸ್ಪ್ರಿಂಕ್ಲರ್ ಆರುನೂರು ಇಂಟು ನಿಮಗೆ ಫಾರ್ಟಿ ಫೋರ್ ರುಪೀಸ್ ಅಂದರೆ ನಲ್ವತ್ನಾಲ್ಕು ರೂಪಾಯಿ ಒಂದು ಸ್ಪ್ರಿಂಕ್ಲರ್ಗೆ, ಆರುನೂರು ಸ್ಪ್ರಿಂಕ್ಲರ್ಗೆ ಎಷ್ಟಾಗುತ್ತೆ ಅಂತ ನೀವು ಲೆಕ್ಕ ಹಾಕ್ಬೋದು ಈಗ. ಆಮೇಲೆ ಪ್ಲೈನ್ ಲ್ಯಾಟ್ರಲ್ ವಿಚಾರಕ್ಕೆ ಬಂದರೆ ಸಾವಿರದ ಇನ್ನೂರು ಮೀಟ್ರ್ ಬರುತ್ತೆ. ಸಾವಿರದ ಇನ್ನೂರು ಮೀಟ್ರಿಗೆ ನಿಮಗೆ ಒಂದು ಮೀಟ್ರು ಎಕ್ಸಾಕ್ಟಾಗಿ ಹತ್ತು ರೂಪಾಯಿ ಆಗುತ್ತೆ. ಅದನ್ನ ಹನ್ನೆರಡು ಇಂಟು ಸಾವಿರದ ಇನ್ನೂರು ಇಂಟು ಹತ್ತು ರೂಪಾಯಿ ಅಂತ ಎಷ್ಟಾಗುತ್ತೆ ಅಂತ ಲೆಕ್ಕ ಹಾಕ್ಬೋದು ನೀವು. ನೆಕ್ಸ್ಟ್ ಬಂದು ಇದರಲ್ಲಿ ಲೇಬರ್ ಖರ್ಚು. ಲೇಬರ್ ಖರ್ಚು ಸಾಮಾನ್ಯವಾಗಿ ಒಂದು ಎಕರೆನಲ್ಲಿ ಸ್ಪ್ರಿಂಕ್ಲರು ಮತ್ತು ಎಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಐದರಿಂದ ಆರು ಸಾವಿರ ತಗೊಂತಾರೆ ಒಂದು ಎಕರೆಗೆ. ಅದೇ ತೋಟದಲ್ಲಿ ರೈತರೇ ಸ್ವಂತ ಮಾಡ್ಕೊಳ್ಳೋಗಿದ್ರೆ ಅದರ ಖರ್ಚು ಉಳಿತಾಯ ಆಗುತ್ತೆ. ಒಂದು ಎಕರೆನಲ್ಲಿ ಆರುನೂರು ಸ್ಪ್ರಿಂಕ್ಲರು ಮತ್ತು ಲೇಬರು ಮತ್ತು ಖಾಲಿ ಲ್ಯಾಟ್ರಲ್ಲು ಮತ್ತು ಪಿ ವಿ ಸಿ ಪೈಪು. ಒಂದು ಎಕರೆಗೆ ಸಾಮಾನ್ಯವಾಗಿ ನಿಮಗೆ ಇಪ್ಪತ್ತರಿಂದ ಮೂವತ್ತು ಪೈಪ್ಲೈನ್ ಒಂದೂವರೆ ಇಂಚದ್ದು ಬೇಕಾಗುತ್ತೆ. ಇನ್ನು ಎರಡು ಇಂಚದ ವಾಲ್ವ್ಗಳೆಲ್ಲ ನೀವು ಎಷ್ಟು ಹಾಕೊಂತೀರ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ. ಈ ರೀತಿ ಅಂದರೆ ಇದು ಎಕ್ಸಾಕ್ಟಾಗಿ ನಾವು ಹೇಳಿರ್ತಕ್ಕಂಥ netafim ಸ್ಪ್ರಿಂಕ್ಲರ್ ಬಗ್ಗೆ. ಇದ್ರಲ್ಲಿ ರೈತರು ಕೆಲವು ಉಳಿತಾಯ ಮಾಡೋದಕ್ಕೆ ಅದರಲ್ಲಿ ಸಣ್ಣ ಪುಟ್ಟ ಐಟಮ್ಗಳನ್ನ ಲೋಕಲ್ ಯೂಸ್ ಮಾಡ್ಕೊಂತಾರೆ. ಅದರಲ್ಲಿ ಒಂದು ಎಕರೆನಲ್ಲಿ ನಮಗೆ ಹೆಚ್ಚಂದರೆ ಹತ್ತು ಸಾವಿರ ರೂಪಾಯಿ ಹಣ ಉಳಿತಾಯ ಆಗುತ್ತೆ ಅಷ್ಟೇ. ಹತ್ತು ಸಾವಿರ ರೂಪಾಯಿ ಹಣನ ನಾವು ಉಳಿತಾಯ ಮಾಡೋಕ್ಕೋದ್ರೆ ಅದರ ಲೈಫ್ ಇರೋದಿಲ್ಲ. netafim ಸ್ಪ್ರಿಂಕ್ಲರ್ನ ನಾವು ಒಮ್ಮೆ ಹಾಕ್ಕೊಂಡ್ರೆ ಎ ಟು ಝೆಡ್ ಎಲ್ಲ netafim ಮೆಟೀರಿಯಲ್ ಹಾಕ್ಕೊಂಡ್ರೆ ಇದು ಕನಿಷ್ಠ ನಮ್ಗೆ ಹದಿನೈದರಿಂದ ಇಪ್ಪತ್ತು ವರ್ಷ ಅಂತೂ ಮಿನಿಮಮ್ ಬಾಳಿಕೆ ಬಂದೇ ಬರುತ್ತೆ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇದು ಹದಿನೈದು ವರ್ಷ ನಾವು ಆರಾಮಾಗಿ ಬೆಳೆಗಳನ್ನ ಮಾಡ್ಬೋದು. ನಿಮಗೆ ಗೊತ್ತಿರ್ಬೋದು ಸ್ಪ್ರಿಂಕ್ಲರ್ ಯಾವ್ಯಾವ ರೀತಿ ಕೃಷಿಗಳನ್ನ ಕ್ಯಾರೆಟು ಕ್ಯಾರೆಟ್ ಇರ್ಬೋದು, ಬೀಟ್ರೋಟ್ ಇರ್ಬೋದು, ಕೋಸು ಸಮೇತ ಇತ್ತೀಚೆಗೆ ಹೂಕೋಸು ಎಲ್ಲ ಬೆಳೀತಿದ್ರೆ ಸ್ಪ್ರಿಂಕ್ಲರಲ್ಲಿ ಇದು ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಇದೇ ರೀತಿ ಈಗ ಕೃಷಿ ಸಂಬಂಧಿತ ವಿಡಿಯೋಗಳನ್ನು ಮಾಡ್ತಾ ಇರೋಣ. ಹಾಗೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.